ನಂದಿನಿ, ಏನಿದು ರೂಮಲ್ಲಿ ಬಹಳ ಚೇಂಜಸ್ ಕಾಣ್ತಾ ಇದೆ? ರೂಮ್ನ ಈ ರೀತಿ ಎಲ್ಲ ಡೆಕೋರೇಟ್ ಮಾಡಿದ್ ನೀನಾ?
ಯಾಕ್ರಿ, ನಿಮ್ಗೆ ಇದು ಯಾವುದು ಚೆನ್ನಾಗಿ ಅನಿಸ್ತಾ ಇಲ್ವಾ? ಈ ಬೆಡ್ ಮೇಲೆ ಹಾಸಿರೋ ಬೆಡ್ ಕವರು, ಪಿಲ್ಲೋ ಕವರು ಇದೆಲ್ಲ ನಾನೇ ಚೇಂಜ್ ಮಾಡಿದ್ದು. ಹಾಗೆ ಅಲ್ಲಿ ನೋಡಿ, ಆ ಮೂಲೆಯಲ್ಲಿ ಚೆನ್ನಾಗಿ ಕಾಣುತ್ತೆ ಅಂತ ಒಂದು ಇಂಡೋರ್ ಪ್ಲಾಂಟ್ ಇಟ್ಟಿದ್ದೀನಿ. ನಮ್ಮ ರೂಮು ಈಗ ಮೊದ್ಲಿಗಿಂತ ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ?
ಏನೋಪ್ಪ, ಇವೆಲ್ಲ ನಿನಗೆ ಚಂದ ಕಾಣ್ಬೇಕು. ನೋಡು, ಈ ಬೆಡ್ ಮೇಲೆ ಹಾಕಿರೋ ಬೆಡ್ ಕವರು, ಆ ಪಿಲ್ಲೋ ಕವರು ಒಂದು ಸ್ವಲ್ಪನೂ ಚೆನ್ನಾಗಿಲ್ಲ, ಕ್ವಾಲಿಟಿ ಕೂಡ ಚೆನ್ನಾಗಿಲ್ಲ. ಹಾಕದ್ ಹಾಕಿದ್ಯಾ, ಒಂದ್ ಸ್ವಲ್ಪ ಒಳ್ಳೆ ಕ್ವಾಲಿಟಿ ತಂದು ಹಾಕ್ಬೇಕಲ್ವಾ?
ಇಲ್ಲ ರೀ, ಒಳ್ಳೆ ಕ್ವಾಲಿಟಿದೇ ತಂದಿದ್ದೀನಿ. ನಾನು ತಂದಿದ್ದ ಶಾಪಲ್ಲಿ ಇದೇ ಬೆಸ್ಟ್ ಕ್ವಾಲಿಟಿ ಇದಾಗಿತ್ತು. ಅತ್ತೆಗೂ ಇದು ತುಂಬಾ ಇಷ್ಟ ಆಯ್ತು. ಆಮೇಲೆ ನಮ್ಮ ರೂಮ್ನಲ್ಲಿ ನಾನು ಮಾಡಿರೋ ಚೇಂಜಸ್ನ ಅತ್ತೆನೂ ನೋಡಿ ತುಂಬಾ ಚೆನ್ನಾಗಾಗಿದೆ ಅಂತ ತುಂಬಾ ಇಷ್ಟಪಟ್ರು.
ನೋಡ್ ನಂದಿನಿ, ನಿನ್ಗೆ ಇಂಥ ವಿಷಯಗಳಲ್ಲೆಲ್ಲ ಯಾರ್ದಾದ್ರೂ ಒಪಿನಿಯನ್ ತಗೋಬೇಕು, ಯಾರ ಹತ್ರನಾದ್ರೂ ಅಡ್ವೈಸ್ ತಗೋಬೇಕು ಅಂದ್ರೆ ಅಮ್ಮನ ಹತ್ರ ಅಲ್ಲ, ಪಕ್ಕದ ಮನೆ ನಿತ್ಯ ಇದಾರಲ್ಲ ಅವ್ರ ಹತ್ರ ತಗೋ. ನಿತ್ಯ ಅವ್ರ ಮನೆ ನೋಡಿದ್ಯಾ? ಅವ್ರ ಮನೆ ಒಳಗೆಲ್ಲ ಒಳ್ಳೆ ಫೈವ್ ಸ್ಟಾರ್ ಹೋಟ್ಲ್ ಅನ್ಬೇಕು, ಅಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ. ಎಷ್ಟು ಒಳ್ಳೆ ಟೇಸ್ಟ್ ಇದೆ ಅವ್ರಿಗೆ. ಅವರೇನು ದೂರ ಇಲ್ಲ, ಇಲ್ಲೇ ಪಕ್ಕದಲ್ಲೇ ಅವ್ರ ಮನೆ. ಅಂಥವ್ರು ನಮ್ಮ ಪಕ್ಕದ ಮನೇಲೇ ಇದ್ರು ಅವ್ರ ಹತ್ರ ಈ ಥರ ವಿಷಯದಲ್ಲೆಲ್ಲ ನೀನು ಅಡ್ವೈಸ್ ಯಾಕೆ ತಗೊಳ್ಳಲ್ಲ? ಅವ್ರನ್ನ ನೋಡಿ ನೀನ್ ಯಾಕೆ ಕಲಿಯಲ್ಲ?
ಹಾಗಾದ್ರೆ ನಾನು ಮಾಡಿರೋ ಈ ಚೇಂಜಸ್ ಯಾವುದೂ ನಿಮಗೆ ಇಷ್ಟ ಆಗ್ಲಿಲ್ವಾ?
ಚೆನ್ನಾಗಿದ್ರೆ ತಾನೇ ಇಷ್ಟ ಆಗಕ್ಕೆ. ನೀನ್ ಮಾಡಿರೋ ಚೇಂಜಸ್ನ ನೀನೇ ಮೆಚ್ಕೋಬೇಕು. ಇಂಥದ್ದನ್ನೆಲ್ಲ ಸ್ವಲ್ಪ ಆ ನಿತ್ಯ ಅವ್ರ ಹತ್ರ ಹೋಗಿ ಕಲ್ತ್ಕೋ.
ಒಂದಿನ ಪಕ್ಕದ ಮನೆ ನಿತ್ಯ ಇವ್ರ ಮನೆಗೆ ಬರ್ತಾಳೆ. ಆಂಟಿ, ನಾನಿವತ್ತು ತುಂಬಾ ಖುಷಿಯಾಗಿದ್ದೇನೆ. ಯಾಕಂದ್ರೆ ನನ್ನ ಹಸ್ಬೆಂಡ್ ರಘುಗೆ ಅವ್ರ ಆಫೀಸಲ್ಲಿ ಪ್ರಮೋಷನ್ ಸಿಕ್ಕಿದೆ. ಹೌದೇನಮ್ಮ ನಿತ್ಯ, ಬಹಳ ಖುಷಿ ಆಯ್ತಮ್ಮ, ಬಹಳ ಖುಷಿ ಆಯ್ತು. ನಂದಿನಿ ನಿತ್ಯನ್ ಧ್ವನಿ ಕೇಳಿ ಅಡುಗೆ ಮನೆಯಿಂದ ಆಚೆ ಬರ್ತಾಳೆ. ಕಂಗ್ರ್ಯಾಚುಲೇಷನ್ಸ್ ನಿತ್ಯ, ಬಹಳ ಒಳ್ಳೆ ಸುದ್ದಿ ಹೇಳಿದ್ರಿ. Thank you Nandini. ಅಂದ್ಹಾಗೆ ನನ್ನ ಹಸ್ಬೆಂಡ್ಗೆ ಪ್ರಮೋಷನ್ ಸಿಕ್ಕಿರೋ ಖುಷಿಲಿ ನಾನು ನಮ್ಮನೇಲೊಂದು ಡಿನ್ನರ್ ಅರೇಂಜ್ ಮಾಡೋಣ ಅಂತ ಇದ್ದೀನಿ. ಹಾಗಾಗಿ ನನಗಿಲ್ಲಿ ಸ್ವಲ್ಪ ಕ್ಲೋಸ್ ಆಗಿರೋರು ಪಕ್ಕ ಪ ಅಕ್ಕಪಕ್ಕದವರು ಅಂದರೆ ನೀವೇ. ಹಾಗಾಗಿ ನಿಮ್ಮನ್ನು ಕರೆಯೋಣ ಅಂತ ಬಂದೆ. ನೀವು ಮಿಸ್ ಮಾಡದೆ ಬರಬೇಕು. ಇವತ್ತು ರಾತ್ರಿ ಡಿನ್ನರ್ಗೆ ನೀವು ನಮ್ಮ ಮನೆಗೆ ಬರಬೇಕು. ಆಯ್ತಮ್ಮ, ಖಂಡಿತ ಬರ್ತೀವಿ. ನಂದಿನಿ, ನಿತ್ಯನ್ಗೆ ಬೇಸನ್ ಲಾಡು ಈಗ ಸ್ವಲ್ಪ ಹೊತ್ತು ಮೊದಲು ಮಾಡಿದೆಯಲ್ಲ, ತಂದ್ಕೊಡಮ್ಮ. ಸರಿ ಅತ್ತೆ. ನಿತ್ಯ ಬನ್ನಿ ಕೂತ್ಕೊಳ್ಳಿ, ಕೂತ್ಕೊಂಡು ಲಡ್ಡು ತಿನ್ನಿ. Thank you. Nithya besan laddu ತಿಂತಾ ಹೇಳ್ತಾಳೆ, ವಾವ್ ನಂದಿನಿ, ನೀವು ಮಾಡಿರೋ ಬೇಸನ್ ಲಡ್ಡು ಸೂಪರ್ ಆಗಿದೆ, ಬಾಯಲ್ಲಿಟ್ರೆ ಹಾಗೆ ಕರಗ್ತಾ ಇದೆ. ನೀವು ಕುಕಿಂಗ್ ತುಂಬಾ ಚೆನ್ನಾಗಿ ಮಾಡ್ತೀರಾ ಅಂತ ಅನ್ಸುತ್ತೆ. ಹೌದು ನಿತ್ಯ, ನಮ್ ನಂದಿನಿ ಅಡ್ಗೆ ತುಂಬಾ ಚೆನ್ನಾಗಿ ಮಾಡ್ತಾಳೆ. ಅವಳು ಈ ಮನೆಗೆ ಬಂದಾಗಿಂದ ನನ್ಗಂತೂ ಏನು ಕೆಲಸ ಮಾಡಕ್ಕೆ ಬಿಟ್ಟಿಲ್ಲ. ಅಡ್ಗೆ ಇರ್ಬೋದು, ಮನೆ ಕೆಲಸ ಪ್ರತಿಯೊಂದು ಅವಳೇ ಅವಳೇ ನೋಡ್ಕೋತಾಳೆ, ಅಷ್ಟು ಅಚ್ಚುಕಟ್ಟಾಗಿ ಮಾಡ್ತಾಳೆ. ಓ ಹೌದಾ ಆಂಟಿ? ನಂದಿನಿ ಸೂಪರ್. ಹಾಗಾದ್ರೆ ನೀವು ಇಷ್ಟೆಲ್ಲ ಕೆಲಸ ನೀವೊಬ್ಬರೇ ಅಷ್ಟು ಪರ್ಫೆಕ್ಟ್ ಆಗಿ ಮಾಡ್ತೀರಾ ಅಂದ್ರೆ Nandini really you are so talented. ಈಗ ನನ್ನ ನೋಡಿ, ಮನೆಗೆ ಪಾತ್ರೆ, ಬಟ್ಟೆ, ಮನೆ ಕ್ಲೀನಿಂಗ್ ಎಲ್ಲದಕ್ಕೂ ಕೆಲಸದವ್ರು ಬರ್ತಾರೆ. ನನಗೆ ಅಷ್ಟೊಂದು ಕೆಲಸ ಏನು ಜಾಸ್ತಿ ಇರೋದಿಲ್ಲ. ಆದ್ರೂ ನನಗೆ ಮನೆ ಕೆಲಸ ಮುಗಿತಾನೆ ಇಲ್ಲ ಅಂತ ಅನಿಸ್ತಾ ಇರತ್ತೆ.
ಮಾಡ್ತಾ ಮಾಡ್ತಾ ನಾವೇ ಅದಕ್ಕೆ ಸೆಟ್ ಆಗಿ ಹೋಗ್ತೀವಿ. ಈಗ ನನಗೆ ಮೊದಲು ಬಂದಾಗ ಹಾಗೆ ಅನಿಸ್ತಾ ಇತ್ತು, ಅದೇ ಮಾಡ್ತಾ ಮಾಡ್ತಾ ನಾನೇ ಅದಕ್ಕೆ ಅಡ್ಜಸ್ಟ್ ಆಗ್ಬಿಟ್ಟೆ. ಹಾಗಾಗಿ ಇವಾಗ ಏನು ಅನ್ಸಲ್ಲ, ಎಲ್ಲ ಕೆಲಸ ಪಟ ಪಟ ಮಾಡ್ಬಿಡ್ತೀನಿ. ಸರಿ ಹಾಗಾದ್ರೆ ಆಂಟಿ, ನಂದಿನಿ ನಾನೇನು ಬರ್ತೀನಿ. ನಂದಿನಿ ನಿಮ್ಮ ಹಸ್ಬೆಂಡಿಗೆ ಕೂಡ ಕರ್ಕೊಂಡು ಬನ್ನಿ, ಓಕೆ? ಯಾವ ಕಾರಣಕ್ಕೂ ಮಿಸ್ ಮಾಡೋ ಹಾಗಿಲ್ಲ. ಇವತ್ತು ನೈಟ್ ಡಿನ್ನರ್ ನಿಮ್ಮೆಲ್ಲರದ್ದು ನಮ್ಮನೇಲೇ ಆಗಬೇಕು. ಸರಿ ನಿತ್ಯ. ನಿತ್ಯ ಹೊರಡಬೇಕು ಅಂತ ಬಾಗ್ಲ ಹತ್ರ ಬಂದಾಗ ರಾಕೇಶ್ ಆಫೀಸ್ ಮುಗಿಸ್ಕೊಂಡು ಮನೆಗೆ ಬರ್ತಾನೆ.
ಓ ನಿತ್ಯ ಅವರೇ, ನೀವೇನು ನಮ್ಮನೇಲಿ? ಮತ್ತೆ ಹೇಗಿದ್ದೀರಾ?
ನಾನು ಸೂಪರ್ ಆಗಿದ್ದೀನಿ. ಏನಿಲ್ಲ, ಇವತ್ತು ನೈಟ್ ಡಿನ್ನರ್ಗೆ ನಿಮ್ಮ ಮನೆಯವ್ರನ್ನೆಲ್ಲರನ್ನೂ ನಮ್ಮ ಮನೆಗೆ ಇನ್ವೈಟ್ ಮಾಡೋಕ್ಕೆ ಅಂತ ಬಂದಿದ್ದೆ. ನೀವು ಬರಬೇಕು.
ಅಯ್ಯೋ ಅದಕ್ಕೇನಂತೆ, ಖಂಡಿತ ಬರ್ತೀವಿ.
ರಾಕೇಶ್ ನಿತ್ಯನ್ನ ಮೇಲಿಂದ ಕೆಳಗೋರ್ಗೂ ಗಮನಿಸ್ತಾನೆ. ಅವಳ ಹೇರ್ ಸ್ಟೈಲ್, ಮೇಕಪ್, ಅವಳ ಸೀರೆ ಪ್ರತಿಯೊಂದನ್ನು ಗಮನಿಸ್ತಾನೆ. ಸಂಜೆ ಎಲ್ಲರೂ ನಿತ್ಯ ಮನೆಗೆ ಡಿನ್ನರಿಗೆ ಹೋಗೋಕೆ ರೆಡಿ ಆಗ್ತಾರೆ. ನಂದಿನಿ ಕೂಡ ರೆಡಿ ಆಗಿ ಬರ್ತಾಳೆ. ಅತ್ತೆ, ನಾನು ರೆಡಿ, ನೀವು ರೆಡಿ ಅಲ್ವಾ? ಹ್ಞೂನಮ್ಮ.
ನಂದಿನಿ, ನಿಜವಾಗ್ಲೂ ನೀನು ರೆಡಿ ಆಗಿದ್ಯಾ? ಅಲ್ಲ, ಇದೇನಿದು ಈ ಥರ ಮಾಮೂಲಿ ಹಾಗೆ ಸಿಂಪಲ್ ಆಗಿ ರೆಡಿ ಆಗಿದ್ಯಾ? ಅಯ್ಯಪ್ಪ ದೇವ್ರೆ, ಈ ನಿನ್ನ ಹೇರ್ ಸ್ಟೈಲು ಯಾವಾಗ ನೋಡಿದ್ರು ಒಂದೇ ಥರ ಹೇರ್ ಸ್ಟೈಲ್ ಮಾಡ್ತೀಯ. ಇವತ್ತು ನಿತ್ಯ ಅವರು ನಮ್ಮನೆಗೆ ಬಂದಿದ್ರು, ನೋಡಿದ್ದೆ ಅಲ್ವಾ ಅವ್ರು ಯಾವ ರೀತಿ ರೆಡಿ ಆಗಿದ್ರು? ಎಷ್ಟು ಬ್ಯೂಟಿಫುಲ್ ಆಗಿರೋ ಸೀರೆ ಹಾಕೊಂಡಿದ್ರು, ಅದನ್ನು ಎಷ್ಟು ಡಿಫ್ರೆಂಟ್ ಆಗಿ ವೇರ್ ಮಾಡಿದ್ರು. ಆಮೇಲೆ ಅವ್ರ ಹೇರ್ ಸ್ಟೈಲ್ ಪ್ರತಿ ಸತಿ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಹೇರ್ ಸ್ಟೈಲ್ ಮಾಡಿರ್ತಾರೆ. ಅದೇ ನಿನ್ನ ನೋಡು, ಯಾವಾಗ ನೋಡಿದ್ರು ಒಂದೇ ಥರ ಹೇರ್ ಸ್ಟೈಲ್, ಒಂದೇ ಥರ ಸೀರೆ. ಸ್ವಲ್ಪನಾದ್ರೂ ಆ ನಿತ್ಯ ಅವ್ರನ್ನ ನೋಡಿ ಕಲಿಬಾರ್ದಾ? ಅವ್ರ ಥರ ಮಾಡರ್ನ್ ಆಗಿರೋಕ್ಕೆ ಪ್ರಯತ್ನ ಮಾಡಬಾರ್ದಾ?
ರೀ, ನಾನು ವಾರ ವಾರನೂ ಅವ್ರಗಳ ಥರ ಪಾರ್ಲರಿಗೆ ಹೋಗಕ್ಕೆ ಸಾಧ್ಯ ಇಲ್ಲ. ಆಮೇಲೆ ನನ್ನ ಹೇರ್ ಸ್ಟೈಲ್ ನನ್ನ ಪ್ರಕಾರ ಚೆನ್ನಾಗೇ ಇದೆ, ನನಗೆ ಇದು ಕೆಟ್ಟದಾಗಿದೆ ಅಂತ ಅನ್ನಿಸ್ತಾ ಇಲ್ಲ. ನನಗೆ ಒಂದೇ ರೀತಿ ಹೇರ್ ಸ್ಟೈಲ್ ಮಾಡಿ ಅಭ್ಯಾಸ, ಅದೇ ಕಂಫರ್ಟಬಲ್ ಆಗಿರುತ್ತೆ.
ಕೊನೆ ಪಕ್ಷ ಒಂದು ಒಳ್ಳೆ ಸೀರೆನೂ ಉಟ್ಕೊಳಕ್ಕಾಗಲ್ಲ ನಿನಗೆ, ಯಾವಾಗ ನೋಡಿದ್ರು ಮಾಮೂಲಿ ಸೀರೆನೇ ಉಟ್ಕೋತೀಯ. ಅದೇ ಪ್ರಿಯ ನಿತ್ಯ ಅವ್ರನ್ನ ನೋಡು, ಇವತ್ತು ಎಷ್ಟು ಚೆನ್ನಾಗಿರೋ ಡಿಸೈನರ್ ಸ್ಯಾರಿ ಹಾಕೊಂಡಿದ್ರು. ನನಗೆ ನಿನ್ನ ನೋಡೋಕ್ಕೆ ಬೇಜಾರಾಗ್ಬಿಡತ್ತೆ. ಸ್ವಲ್ಪನಾದ್ರೂ ಮಾಡರ್ನ್ ಆಗಿರೋ, ಸ್ವಲ್ಪನಾದ್ರೂ ನಿನ್ನಲ್ಲಿ ಬದಲಾವಣೆ ತಂದ್ಕೋ, ನಿನ್ನ ಡ್ರೆಸ್ಸಿಂಗ್ ಸೆನ್ಸನ್ನ ಚೇಂಜ್ ಮಾಡ್ಕೋ.
ಹೋಗ್ಲಿ ಬಿಡು, ಈಗ ಏನಾಯ್ತು ಅಂತ ಇಷ್ಟೊಂದು ಮಾತಾಡ್ತಾ ಇದೆಯಾ? ನಾವೇನು ಯಾವುದೋ ಫಂಕ್ಷನಿಗೆ ಹೊರಟಿಲ್ಲ, ಪಕ್ಕದ ಮನೆಗೆ ಹೋಗ್ತಾ ಇರೋದು. ಲೇಟ್ ಆಗತ್ತೆ, ಸರಿ ಬನ್ನಿ ಹೋಗೋಣ.
ಸರಿ ನಡಿ, ಇನ್ನೇನು ತಾನೇ ಮಾಡೋಕ್ಕಾಗುತ್ತೆ.
ಸ್ವಲ್ಪ ಹೊತ್ತಲ್ಲಿ ಮೂರು ಜನನು ನಿತ್ಯ ಮನೆಗೆ ಬರ್ತಾರೆ.
ರಘು ಅವರೇ, congratulations for your promotion. <laughs> Thank you so much. ನಾನು ನಿತ್ಯ ಇಬ್ರು ನಿಮ್ಗಳಿಗೋಸ್ಕರನೇ ವೇಟ್ ಮಾಡ್ತಾ ಇದ್ವಿ.
ಸ್ವಲ್ಪ ಹೊತ್ತಾದ್ಮೇಲೆ ನಿತ್ಯ ಎಲ್ಲರಿಗೂ ಊಟ ಬಡಿಸ್ತಾಳೆ.
ನಿತ್ಯ ಅವ್ರ ಮನೇಲಿ ಊಟದ ಪ್ಲೇಟ್ಸಿಂದ ಹಿಡಿದು ಡೈನಿಂಗ್ ಟೇಬಲ್ ಮೇಲೆ ಹಾಕಿರೋ ಕವರ್ವರೆಗೂ ಎಲ್ಲ ಎಷ್ಟು ಬ್ಯೂಟಿಫುಲ್ ಆಗಿದೆ, ಎಷ್ಟು ಕ್ಲಾಸಿ ಆಗಿದೆ. ವಾ, ಎಷ್ಟು ಒಳ್ಳೆ ಟೇಸ್ಟ್ ಇದೆ ಇವ್ರಿಗೆ. ಮನೇಲಿರೋ ಒಂದೊಂದು ವಸ್ತುನೂ ಅಷ್ಟು ಮಾಡರ್ನ್ ಆಗಿದೆ, ಅಷ್ಟು ಸಖತ್ತಾಗಿದೆ.
ನಿತ್ಯ ಅವರೇ, ನಿಜವಾಗ್ಲೂ ನೀವು ಅಡುಗೆನ ತುಂಬಾ ಚೆನ್ನಾಗಿ ಮಾಡಿದ್ದೀರಾ. ಇಲ್ಲ, ಅಡುಗೆ ಮಾಡೋದ್ರಲ್ಲಿ ನಾನು ನಿಮ್ಮಷ್ಟು ಎಕ್ಸ್ಪರ್ಟ್ ಅಲ್ಲ, ಹಾಗಾಗಿ ನಾನು ಏನು ರಿಸ್ಕ್ ತಗೊಳಕ್ಕೆ ಹೋಗ್ಲಿಲ್ಲ. ಎಲ್ಲ ಅಡುಗೆನೂ ನಾನು ಹೊರಗಡೆಯಿಂದ ಆರ್ಡರ್ ಮಾಡಿ ತರಿಸಿದ್ದೀನಿ. ಅಲ್ಲಮ್ಮ ನಿತ್ಯ, ಇಷ್ಟೆಲ್ಲ ಅಡುಗೆನ ಹೊರಗಡೆಯಿಂದ ಆರ್ಡರ್ ಮಾಡಿ ಯಾಕೆ ತರ್ಸಕ್ ಹೋದೆ? ಇನ್ನೊಂದ್ ಸ್ವಲ್ಪ ಹೇಳಿದ್ರೆ ಸಾಕಿತ್ತು, ನಮ್ ನಂದಿನಿ ಬಂದು ನಿನ್ಗೆ ಅಡುಗೆ ಮಾಡೋದ್ರಲ್ಲಿ ಸಹಾಯ ಮಾಡ್ತಿದ್ಲು. ಇನ್ನು ಹೇಳ್ಬೇಕಂದ್ರೆ ನಮ್ ನಂದಿನಿ ಹೋಟೆಲ್ನಲ್ಲಿ ಮಾಡೋದ್ರಿಗಿಂತ ರುಚಿಯಾಗಿ ಅಡುಗೆ ಮಾಡ್ತಾಳೆ. ಆಂಟಿ, ನಂದಿನಿ ಹೇಗಿದ್ರು ದಿನಾ ಮನೇಲಿ ಅಡುಗೆ ಮಾಡ್ತಾನೆ ಇರ್ತಾರೆ. ಅಂಥದ್ರಲ್ಲಿ ಇವತ್ತು ನಮ್ಮನೆಗೂ ಬಂದು ಅಡುಗೆ ಮಾಡಿ ಅಂತ ಅವರಿಗೆ ಕಾಟ ಕೊಡಕ್ಕಾಗತ್ತಾ? ನೋ, ಸಾಧ್ಯನೇ ಇಲ್ಲ. ಹಾಗಾಗಿ ನಾನು ಹೊರಗಡೆಯಿಂದಾನೇ ಆರ್ಡರ್ ಮಾಡಿ ತರಿಸ್ಬಿಟ್ಟೆ.
ಆಂಟಿ, ನಿತ್ಯ ಸರಿಯಾಗಿ ಹೇಳ್ತಾ ಇದ್ದಾಳೆ. ಮನೇಲಿ ಹೆಣ್ಮಕ್ಳು ದಿನ ಅಡುಗೆ ಮಾಡ್ತಾನೆ ಇರ್ತಾರೆ, ಅವರಿಗೆ ಒಂದು ದಿನನೂ ಈ ಕೆಲಸದಿಂದ ರಜಾ ಅನ್ನೋದು ಇರೋದೇ ಇಲ್ಲ. ಹಾಗಾಗಿ ನಾವು ಅಪರೂಪಕ್ಕಾದರೂ ಇಂಥ ಸಮಯದಲ್ಲಿ ಹೊರಗಡೆಯಿಂದ ಆರ್ಡ್ರ್ ಮಾಡಿ ತರಿಸಿ ಅವ್ರಿಗೊಂದು ಸ್ವಲ್ಪ ಈ ಅಡುಗೆ ಕೆಲಸದಿಂದ ಸ್ವಲ್ಪ ಫ್ರೀ ಆಗಿರೋ ಹಾಗೆ ಮಾಡಬೇಕು.
ರಘು, ನೀನ್ ಹೇಳೋದೇನೋ ಸರಿ, ಆದ್ರೂ ಮನೇಲಿ ಮಾಡೋ ಅಡುಗೆ ರುಚಿ ಇರುತ್ತಲ್ಲ, ಅದು ಯಾವ ಹೋಟ್ಲಿಂದಾನೇ ನೀನು ಅಡುಗೆ ತಗೊಂಬ, ಅದ್ರಲ್ಲಿ ಆ ರುಚಿ ಬರಕ್ ಸಾಧ್ಯನೇ ಇಲ್ಲ.
ನಿಜವಾಗ್ಲೂ ರಘು, ನೀವು ತುಂಬ ಲಕ್ಕಿ. ಯಾಕಂದರೆ ನಿತ್ಯ ಅವ್ರ ಥರ ಎಲ್ಲ ವಿಷಯದಲ್ಲೂ ಸ್ಮಾರ್ಟ್ ಆಗಿರೋ ಹೆಂಡತಿ ಸಿಕ್ಕಿದ್ದಾರೆ. ನಿತ್ಯ ಅವರು ಎಲ್ಲ ವಿಷಯದಲ್ಲೂ ಯಾವ ರೀತಿ ಮಾಡರ್ನ್ ಆಗಿ ಥಿಂಕ್ ಮಾಡ್ತಾರೆ. ಮನೇಲಿ ಪ್ರತಿಯೊಂದು ವಸ್ತುನೂ ಅಷ್ಟೇ ಎಷ್ಟು ಮಾಡರ್ನ್ ಆಗಿದೆ, ಎಷ್ಟು ಕ್ಲಾಸಿ ಆಗಿದೆ, ಎಷ್ಟು ಚೆನ್ನಾಗಿದೆ ಅವ್ರ ಟೇಸ್ಟು. ನೀವು ಹೇಳೋದೇನೋ ನಿಜ ರಾಕೇಶ್ ಅವರೇ, ಆದರೆ ಇವರು ಎಷ್ಟು ಸ್ಮಾರ್ಟ್ ಆಗಿರ್ತಾರೋ, ಹ್ಮ್ ಎಷ್ಟು ಮಾಡರ್ನ್ ಆಗಿರ್ತಾರೋ ಅಷ್ಟು ನಮ್ಮ ಮಂತ್ಲಿ ಬಜೆಟು ಅಲ್ಲಾಡೋಗ್ತಿರತ್ತೆ.
<laughs> ಎಲ್ಲ ಡಿನ್ನರ್ ಮುಗಿಸ್ಕೊಂಡು ವಾಪಸ್ ಮನೆಗೆ ಬರ್ತಾರೆ.
ನಂದಿನಿ, ನೀನು ಗಮನಿಸ್ತೀಯಾ, ನಿತ್ಯ ಅವ್ರ ಮನೆ ಹಾಲ್ನಲ್ಲಿ ಎಷ್ಟು ಬ್ಯೂಟಿಫುಲ್ ಆಗಿರೋ, ಮಾಡರ್ನ್ ಆಗಿರೋ, ಕ್ಲಾಸಿ ಆಗಿರೋ ವಾಲ್ ಕ್ಲಾಕ್ ಹಾಕಿದ್ರು. ಅದು ಎಷ್ಟು ಡಿಫ್ರೆಂಟ್ ಆಗಿತ್ತು. ಬರೀ ಆ ಕ್ಲಾಕ್ ಅಷ್ಟೇ ಅಲ್ಲ, ಅವ್ರ ಮನೇಲಿ ಇದ್ದಿರೋ ಪ್ರತಿಯೊಂದು ವಸ್ತು ಅಷ್ಟೇ ಎಷ್ಟು ಮಾಡರ್ನ್ ಆಗಿ, ಎಷ್ಟು ಬ್ಯೂಟಿಫುಲ್ ಆಗಿ, ಯೂನಿಕ್ ಆಗಿತ್ತು. ಆ ಥರ ಸೆಲೆಕ್ಟ್ ಮಾಡೋಕ್ಕೆ ನಿನಗೆ ಬರತ್ತಾ? ಹ್ಞೂ, ಸಾಧ್ಯನೇ ಇಲ್ಲ. ನಿನಗೆಲ್ಲಿಂದ ಬರಬೇಕು ಅಂಥ ಟೇಸ್ಟು? ನಿನಗೂ ನಿತ್ಯ ಅವ್ರ ಥರ ಒಳ್ಳೆ ಟೇಸ್ಟ್ ಇದ್ದಿದ್ರೆ ನಮ್ಮ ಮನೇನು ಅವ್ರ ಮನೆ ಥರ ಬ್ಯೂಟಿಫುಲ್ ಆಗಿರ್ತಿತ್ತು.
ರಾಕೇಶ್, ಸಾಕ್ ಸುಮ್ನಿರೋ. ಯಾವಾಗ ನೋಡಿದ್ರು ಪಾಪ ಈ ಹುಡುಗಿಗೆ ಏನಾದ್ರೂ ಅಂತಾನೆ ಇರ್ತೀಯ. ನಂದಿನಿನೂ ನಮ್ಮನೇನ ಎಷ್ಟು ಸಾಧ್ಯನೋ ಅಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದಾಳೆ, ನೀಟಾಗೆಲ್ಲ ಜೋಡಿಸಿ ಚೆನ್ನಾಗಿ ಕಾಣೋ ತರ ಇಟ್ಕೊಂಡಿದ್ದಾಳೆ. ಆದ್ರೆ ನಿನಗೆ ಯಾವಾಗ ನೋಡಿದ್ರು ಆ ನಿತ್ಯನ್ ಟೇಸ್ಟೇ ಇಷ್ಟ ಆಗುತ್ತೆ. ನಂದಿನಿ ಏನೂ ಮಾತಾಡದೆ ಅಲ್ಲಿಂದ ಹೋಗ್ತಾಳೆ. ನೋಡ್ದ್ಯಾ, ಪಾಪ ಆ ಹುಡುಗಿ ಬೇಜಾರ್ ಮಾಡ್ಕೊಂಡು ಹೋದ್ಲು ಅನ್ಸುತ್ತೆ.
ಆದ್ರೆ ಆಗ್ಲಿ ಬಿಡಮ್ಮ, ನನಗೆ ಸರಿ ಅನ್ಸೋದನ್ನ ನಾನು ಹೇಳಿದ್ದೀನಿ.
ಒಂದಿನ ನಂದಿನಿ ಮಾರ್ಕೆಟಿಗೆ ಹೋದವಳು ತರಕಾರಿ ಎಲ್ಲ ತಗೊಂಡು ಸುಸ್ತಾಗಿ ಮನೆಗೆ ಬರ್ತಾಳೆ. ಯಾಕೆ ನಂದಿನಿ ತುಂಬಾ ಸುಸ್ತಾದ ಕಾಣ್ತಿದ್ಯಾ? ಶೋ ಅತ್ತೆ, ಮಾರ್ಕೆಟಲ್ಲಿ ಒಂದು ಜನ ಅಂದ್ರೆ ಅಷ್ಟು ಜನ ಅತ್ತೆ, ತರ ಸುಸ್ತು ಅನ್ಸ್ಬಿಡ್ತು. ಅದ್ರ ಮಧ್ಯೆ ಟ್ರಾಫಿಕ್ ಬೇರೆ, ಆಟೋ ಕಾದು ಆಟೋ ಹತ್ಕೊಂಡು ಅಲ್ಲಿಂದ ಮನೆಗೆ ಬರಕ್ಕೆ ಒಂದು ಗಂಟೆ ಆಯ್ತು ನೋಡಿ, ಅಷ್ಟು ಟ್ರಾಫಿಕ್ ಇತ್ತು. ತರಕಾರಿ ಮಂಡಿಯಿಂದ ನಮ್ಮ ಮನೆಗೆ ಬರಕ್ಕೆ ಒಂದು ಅರ್ಧ ಗಂಟೆ ಸಾಕು. ಆದ್ರೆ ಇವತ್ತು ಒಂದು ತಾಸು ಆಯ್ತು. ಒಂದು ತಾಸು ಏನತ್ತೆ ಜಾಸ್ತಿನೇ ಆಯ್ತು, ಅಷ್ಟು ಟ್ರಾಫಿಕ್ ಇತ್ತು. ಅದ್ರ ಮೇಲೆ ಈ ನಮ್ನಿ ಬಿಸಿಲು ಬೇರೆ ಇದೆಯಾ, ಅದಕ್ಕೆ ಸ್ವಲ್ಪ ಜಾಸ್ತಿನೇ ಸುಸ್ತು ಅನ್ಸ್ಬಿಡ್ತು ಅತ್ತೆ.
ನೀನು ನಿತ್ಯ ಅವ್ರನ್ನ ನೋಡಿದ್ಯಾ? ಅವರು ಮಾರ್ಕೆಟಿಗೆ ಎಲ್ಲಿಗೆ ಹೋದರೂ ಅವರು ತಮ್ಮ ಸ್ಕೂಟ್ರಲ್ಲಿ ಹೋಗ್ತಾರೆ. ನೀನು ಈಗ ಹೋಗಿದ್ಯಲ್ಲ ಆ ಮಾರ್ಕೆಟಿಗೆ ಅವ್ರಿಗೆ ಹೋಗಿ ಬರೋಕ್ಕೆ ಅರ್ಧ ಗಂಟೆನೂ ಬೇಡ, ಒಂದು ಹದಿನೈದು ಇಪ್ಪತ್ತು ನಿಮಿಷದಲ್ಲಿ ಹೋಗಿ ಬಂದ್ಬಿಡ್ತಾರೆ. ಆದರೆ ನಿನಗೆ ಆ ಜನ ಆ ನೂಕು ನುಗ್ಲಲ್ಲಿ ತಿಕ್ಕಾಡ್ಕೊಂಡು ಹೋಗಿ ಆ ಚೌಕಾಸಿ ಮಾಡಿ ಆ ಪ ತರಕಾರಿ ಗಿರ್ಕಾರಿ ತಗೊಂಡು ಆಟೋ ಹತ್ಕೊಂಡು ಆ ಮನೆಗೆ ಬರೋದ್ರಲ್ಲೇ ಮಜಾ ಬರುತ್ತೆ. ಏನು ಮಾಡೋದು? ನಿತ್ಯ ಅವರು ನೀನೀಗ ಹೋಗಿದ್ಯಲ್ಲ ಆ ಮಾರ್ಕೆಟ್ ಕಡೆ ಅಂತೂ ತಲೆನೂ ಹಾಕಿಲ್ಲ ಅನ್ಸುತ್ತೆ ಇಲ್ಲಿವರೆಗೂ. ಅವರು ಏನಿದ್ರು ಇಲ್ಲೇ ಅಕ್ಕಪಕ್ಕ ಯಾವುದಾದ್ರೂ ಸೂಪರ್ ಮಾರ್ಕೆಟು ಇಂತಲ್ಲಿ ಹೋಗಿ ಬೇಕಾಗಿರೋ ವಸ್ತುಗಳನ್ನೆಲ್ಲ ತಗೊಂಡು ಬಂದ್ಬಿಡ್ತಾರೆ.
ಸಾಕು ಸುಮ್ಮನಿರು ರಾಕೇಶ್, ಯಾವಾಗ ನೋಡಿದ್ರು ನಮ್ಮ ನಂದಿನಿನ ಆ ನಿತ್ಯನಿಗೆ ಹೋಲಿಸಿ ಮಾತಾಡ್ತಾ ಇರ್ತೀಯ. ಅವಳಿದ ಹಾಗೆ ಇವಳಿರಕ್ಕಾಗತ್ತಾ, ಇವಳಿದ ಹಾಗೆ ಅವಳಿರಕ್ಕಾಗತ್ತಾ? ಅವಳ ಜೀವನನೇ ಬೇರೆ, ಅವಳ ಜೀವನದ ರೀತಿನೇ ಬೇರೆ, ಇವಳ ಜೀವನನೇ ಬೇರೆ. ನೀನು ಮಾತ್ ಮಾತಿಗೂ ನಂದಿನಿನ ನಿತ್ಯನಿಗೆ ಹೋಲಿಕೆ ಮಾಡಿ ಮಾತಾಡ್ತಿಲ್ಲ, ಆದ್ರೆ ನಂದಿನಿ ಯಾವತ್ತೂ ನಿನ್ನನ್ನ ಯಾರಿಗೂ ಹೋಲಿಕೆ ಮಾಡಿ ಮಾತಾಡಲ್ಲ. ಅಷ್ಟೇ ಅಲ್ಲ, ನೀನು ಈ ಥರ ಎಲ್ಲ ಮಾತಾಡಿದ್ರು ಅವಳು ನಿನಗೆ ಏನೂ ಅನ್ನಲ್ಲ, ಸುಮ್ಮನೆ ಇರ್ತಾಳೆ. ಅತ್ತೆ, ನಾನಿವತ್ತು ತುಂಬ ಕಡಿಮೆ ರೇಟಿಗೆ ಒಂದು ಐದು ಪ್ಯಾಕೆಟ್ ಮಶ್ರೂಮ್ ತಗೊಂಡು ಬಂದಿದ್ದೀನಿ. ಹಾಗಾಗಿ ಇವತ್ತು ರಾತ್ರಿ ಮಶ್ರೂಮ್ ಗ್ರೇವಿ ಮತ್ತು ಚಪಾತಿ ಮಾಡ್ತೀನಿ. ಮಶ್ರೂಮ್ ಕಡಿಮೆ ರೇಟಿಗೆ ಸಿಕ್ತು ಅಂತ ಜಾಸ್ತಿನೇ ತಂದ್ಬಿಟ್ಟೆ ಅತ್ತೆ. ಇನ್ನು ಸುಮಾರು ದಿನ ನಾವು ಅದನ್ನು ಯೂಸ್ ಮಾಡ್ಬೋದು.
ನೀನು ಮಾರ್ಕೆಟಲ್ಲಿ ಅಲ್ಲಿ ಮೂಲೆಯಲ್ಲಿ ಒಂದು ತರಕಾರಿ ಮಂಡಿ ಇದೆಯಲ್ಲ, ಅಲ್ಲಿಂದಾನೇ ತಾನೇ ತರಕಾರಿ ತಂದಿದ್ದು
ಹಾಂ ಹೌದು.
ಅಲ್ವೇ? ಇಲ್ಲೇ ಅಕ್ಕಪಕ್ಕದಲ್ಲೇ ನಮಗೆ ತರಕಾರಿಗಳು ಆರಾಮಾಗಿ ಸಿಗೋವಾಗ ಅಷ್ಟು ದೂರ ಅಷ್ಟು ಕಷ್ಟಪಟ್ಟು ಆ ರಶಲ್ಲೆಲ್ಲ ಹೋಗಿ ಟ್ರಾಫಿಕಲ್ಲಿ ಹೋಗಿ ಆ ತರಕಾರಿ ತಗೊಂಡು ಬರೋ ಅವಶ್ಯಕತೆ ಏನಿದೆ? ಇಲ್ಲೇ ತಗೋಬಹುದಲ್ವಾ?
ಇಲ್ಲಿ ಸಿಗೋ ತರಕಾರಿ ಅಷ್ಟೊಂದು ಫ್ರೆಶ್ ಆಗೂ ಇರಲ್ಲ, ಆಮೇಲೆ ರೇಟು ಅಷ್ಟೇ ತುಂಬ ಜಾಸ್ತಿ ಇರುತ್ತೆ. ಅದೇ ಮಾರ್ಕೆಟಲ್ಲಿ ಆ ತರಕಾರಿ ಮಂಡಿಲಾದ್ರೆ ತರಕಾರಿ ಎಲ್ಲ ತುಂಬ ಫ್ರೆಶ್ ಆಗಿರುತ್ತೆ, ಆಮೇಲೆ ಕಡಿಮೆ ರೇಟಿಗೆ ಸಿಗುತ್ತೆ. ಅದಕ್ಕೆ ನಾನು ಅಲ್ಲಿಗೆ ಹೋಗಿ ತರಕಾರಿ ತರ್ತೀನಿ. ನಂದಿನಿ, ಇದೆಲ್ಲ ಇವನಿಗೆಲ್ಲಮ್ಮ ಅರ್ಥ ಆಗುತ್ತೆ. ನೀನು ಮನೆ ಮನೆ ಪರಿಸ್ಥಿತಿಗೆ ತಕ್ಕನಂಗೆ ಎಲ್ಲದನ್ನು ಯೋಚನೆ ಮಾಡ್ತೀಯ. ಆದ್ರೆ ಇವನು
ಎಲ್ಲಿ ಯಾವ್ದು ಕಡಿಮೆ ಸಿಗುತ್ತೆ ಅಂತ ಹುಡ್ಕೊಂಡು ಅಡ್ಡಾಡೋದೆಲ್ಲ ನಿನಗೆ ಅಷ್ಟು ಚೆನ್ನಾಗಿ ಗೊತ್ತಾಗತ್ತೆ. ಅದೇ ಮನೇನ ಆ ನಿತ್ಯ ಅವ್ರ ಮನೆ ರೀತಿ ಯಾವ ರೀತಿ ಡೆಕೋರೇಟ್ ಮಾಡಬೇಕು, ಯಾವ ರೀತಿ ಮಾಡರ್ನ್ ಆಗಿ ಥಿಂಕ್ ಮಾಡಬೇಕು, ಇಂಥದ್ದೆಲ್ಲ ನಿಮಗೆ ಗೊತ್ತಾಗಲ್ಲ. ನಮ್ಮ ಪಕ್ಕದ ಮನೇಲಿರೋ ನಿತ್ಯ ಅವ್ರ ಮನೆ ಎಷ್ಟು ಮಾಡರ್ನ್ ಆಗಿ ಕಾಣಿಸ್ತಾರೆ. ಅದೇ ನಮ್ಮ ಮನೆ, ನಮ್ಮ ಮನೇಲಿರೋ ಹೆಣ್ಮಗಳು ಹ್ಞೂ ಅವರಿಗೆ ಇವ್ರನ್ನ ಕಂಪೇರ್ ಮಾಡೋಕ್ಕೂ ಸಾಧ್ಯ ಇಲ್ಲ. ಹ್ಞೂ
ಕೆಲವು ದಿನಗಳಾದ್ಮೇಲೆ ಒಂದು ಭಾನುವಾರದ ದಿನ ಸಂಜೆ ರಾಕೇಶ್ ನಂದಿನಿಗೆ ಹೇಳ್ತಾನೆ,
ನಂದಿನಿ, ಇಡೀ ದಿನ ಮನೆಯಲ್ಲೇ ಇದ್ದು ಇದ್ದು ಬೋರ್ ಆಗ್ಬಿಟ್ಟಿದೆ. ಹ್ಮ್ ನಡಿ, ಇಬ್ರು ಎಲ್ಲಾದ್ರೂ ಹೊರಗಡೆ ಸುತ್ತಾಡ್ಕೊಂಡು ಬರೋಣ, ಯಾವ್ದಾದ್ರೂ ರೆಸ್ಟೋರೆಂಟಿಗೆ ಹೋಗಿ ಊಟ ಮಾಡ್ಕೊಂಡು ಬರೋಣಂತೆ.
ಅಲ್ಲ ರೀ, ನಾವು ಊಟಕ್ಕೆ ಅಂತ ಹೊರಗಡೆ ಹೋಟೆಲಿಗೆ ಹೋದ್ರೆ ಏನಿಲ್ಲ ಅಂದ್ರೂ ಒಂದು ಎರಡು ಎರಡು ಸಾವಿರ ಮೂರು ಸಾವಿರ ರೂಪಾಯಿ ಹೋಗುತ್ತಲ್ವಾ?
ಇಂಥ ವಿಷಯದ ಕಡೆ ಎಲ್ಲ ಪಟ್ಟಂತ ನಿನ್ ಗಮನ ಹೋಗುತ್ತೆ. ಆದರೆ ನಿನ್ನ ನೀನು ಅಟ್ರಾಕ್ಟಿವ್ ಆಗಿ ಕಾಣೋ ಥರ ಯಾವ ರೀತಿ ನೀನು ರೆಡಿ ಆಗಬೇಕು, ಯಾವ ರೀತಿ ಬದಲಾಗಬೇಕು, ಮನೇನ ಯಾವ ರೀತಿ ಮಾಡರ್ನ್ ಆಗಿ ಇಟ್ಕೋಬೇಕು, ಇಂಥದ್ದೆಲ್ಲ ಮಾತ್ರ ನಿನಗೆ ಗೊತ್ತಾಗಲ್ಲ ಅಲ್ಲ?
ನೋಡ್ರಿ, ನಾನು ನಮ್ಮ ಮನೆ ಸ್ಥಿತಿಗತಿ ಹೇಗಿದೆ ಅದಕ್ಕೆ ತಕ್ಕನಾಗೆ ನಡ್ಕೋತೀನಿ, ಯೋಚನೆ ಮಾಡ್ತೀನಿ. ಯಾವಾಗಲೂ ನಾವು ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು, ಇಲ್ಲ ಅಂದ್ರೆ ನಮಗೆ ತೊಂದರೆ.
ಈಗೇನು ನೀನು ನನ್ನ ಜೊತೆ ಹೊರಗಡೆ ಡಿನ್ನರಿಗೆ ಬರ್ತೀಯೋ ಇಲ್ವೋ?
ರೀ, ಇವತ್ತು ಸಂಡೇ ಅಂತ ನಾನು ಮನೇಲೇ ಎಲ್ಲ ಸ್ಪೆಷಲಾಗಿ ಅಡುಗೆ ಮಾಡಿದ್ದೀನಿ. ಪನೀರ್ ಗ್ರೇವಿ ಮಾಡಿದ್ದೀನಿ, ಚಪಾತಿ ಮಾಡಿದ್ದೀನಿ, ಪಲಾವ್ ಮಾಡಿದ್ದೀನಿ, ಒಂದು ಸ್ವೀಟ್ ಮಾಡಿದ್ದೀನಿ.
ಅಂದರೆ ಹೊರಗಡೆ ಹೋಗೋದು ಕ್ಯಾನ್ಸಲ್ ಅಂತ ಆಯಿತು.
ಹೌದು, ಅದೇ ನೀವೇ ಬಂದು ನೋಡಿ ನಾನು ಎಷ್ಟು ಒಳ್ಳೊಳ್ಳೆ ಅಡುಗೆಗಳನ್ನ ಮಾಡಿದ್ದೀನಿ ಅಂತ.
ಪಕ್ಕದ ಮನೆ ನಿತ್ಯ ಅವ್ರನ್ನ ನೋಡು, ಯಾವ ರೀತಿ ಗಂಡನ ಜೊತೆ ಅವಾಗವಾಗ ಹೊರಗಡೆ ಡಿನ್ನರ್ಗೆ ಲಂಚ್ಗೆ ಅಂತೆಲ್ಲ ಹೋಗ್ತಾನೆ ಇರ್ತಾರೆ. ನೀನು ಇದೆಯಾ, ನಾನೇ ಕರೆದ್ರೂ ಬರಲ್ಲ ಅಂತೀಯ.
ಸ್ವಲ್ಪ ಹೊತ್ತಾದ್ಮೇಲೆ ಮೂರು ಜನ ಕೂತ್ಕೊಂಡು ಊಟ ಮಾಡ್ತಾ ಇರ್ತಾರೆ. ಅಷ್ಟೇ ಅಲ್ಲ, ಅವತ್ತಿನ ದಿನ ನಂದಿನಿ ರಾಕೇಶ್ ಯಾವಾಗಲೂ ಹೇಳೋ ಥರ ಊಟನ ಡೆಕೋರೇಟ್ ಮಾಡಿ ಬಡಿಸಿಕೊಟ್ಟಿರ್ತಾಳೆ.
ಹ್ಞೂ ಅಡುಗೆ ಏನೋ ಚೆನ್ನಾಗಿ ಮಾಡಿದೀಯ, ಅಷ್ಟೇ ಅಲ್ಲ ಇವತ್ತು ಊಟನ ತುಂಬ ಡೆಕೋರೇಟ್ ಮಾಡಿ ಸರ್ವ್ ಮಾಡಿದ್ಯಾ, ಇದು ಚೆನ್ನಾಗಿದೆ. ಹ್ಞೂ ಆದರೆ ಇದೆಲ್ಲ ಇವತ್ತು ಒಂದಿನಕ್ಕಿರಬೇಕು. ಯಾವಾಗಲೂ ನಾನು ಈ ಥರ ಬದಲಾವಣೆನ ನಿನ್ನಿಂದ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ ಅನ್ಸುತ್ತೆ.
ಯಾಕ್ರಿ ಅಡುಗೆ ಅಥವಾ ನಾನು ಬಡಿಸಿರೋ ರೀತಿ ಇದರಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆಗಿದೆಯಾ? ನನಗೇನು ಹಾಗನ್ನಿಸ್ತಿಲ್ಲ, ಎಲ್ಲ ಸರಿಯಾಗೇ ಇದೆ.
ಅಮ್ಮ, ಇವಳು ಪನ್ನೀರ್ ಗ್ರೇವಿ ಮಾಡಿದಾಳಲ್ಲ, ಅದ್ರ ಬದಲು ಪನ್ನೀರ್ ಪರಾಟ ಮಾಡಿದರೆ ಸಖತ್ತಾಗಿರ್ತಿತ್ತು. ಪನ್ನೀರ್ ಪರಾಟ ಮಾಡಿ ಬೇರೆ ಏನಾದರೂ ಗ್ರೇವಿ ಮಾಡಿದರೆ ಚೆನ್ನಾಗಿರ್ತಿತ್ತು.
ಹೌದಾ ರೀ? ಹಾಗಾದ್ರೆ ಒಂದು ಹತ್ತು ನಿಮಿಷ ಇರಿ, ನಾನು ಹತ್ತು ನಿಮಿಷದಲ್ಲಿ ಒಂದೆರಡು ಪನ್ನೀರ್ ಪರಾಟ ಮಾಡಿ ನಿಮಗೆ ತಂದ್ಕೊಡ್ತೀನಿ. ಅಲ್ಲಿವರೆಗೂ ನೀವು ಖೀರ್ ಮಾಡಿದ್ದೀನಲ್ಲ ಅದನ್ನು ತಿಂತಾ ಇರಿ.
ನಂದಿನಿ, ನೀನು ಊಟ ಮಾಡ್ತಾ ಕೂತಿದ್ಯಾ, ಅದ್ರ ಮಧ್ಯೆನೇ ಎದ್ದು ಹೋಗಿ ಮಾಡ್ತೀನಿ ಅಂತಿದ್ಯಲ್ಲ, ಅದರಲ್ಲೂ ಹತ್ತು ನಿಮಿಷದಲ್ಲಿ ಹತ್ತು ನಿಮಿಷದಲ್ಲಿ ಅಷ್ಟು ಫಾಸ್ಟಾಗಿ ನೀನು ಪನ್ನೀರ್ ಪರಾಟ ಮಾಡ್ಕೊಂಡು ಬಂದ್ಬಿಡ್ತೀಯಾ? ಅಷ್ಟೊಂದು ಫಾಸ್ಟ್ ಇದೆಯಾ ನೀನು? ಅವತ್ತು ನೋಡು, ನಿತ್ಯ ಅವರು ಎಲ್ಲ ಅಡುಗೆನೂ ಆನ್ಲೈನಿಂದ ಆರ್ಡ್ರ್ ಮಾಡಿ ನಮ್ಮೆಲ್ಲರ ಜೊತೆ ಹರಟೆ ಹೊಡ್ಕೊತ ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡಿದ್ರು. ಅವ್ರ ಥರ ಸ್ಮಾರ್ಟಾಗಿ ಯೋಚನೆ ಮಾಡಬೇಕು. ಅದೆಲ್ಲ ಹೋಗಲಿ, ನಿನಗೆ ಆನ್ಲೈನಲ್ಲಿ ಫುಡ್ ಆರ್ಡ್ರ್ ಮಾಡೋಕ್ಕಾದ್ರೂ ಬರುತ್ತಾ?
ಇಲ್ಲ ರೀ, ನಾನೀಗ ಆನ್ಲೈನಲ್ಲಿ ಫುಡ್ ಆರ್ಡರ್ ಮಾಡೋಕ್ಕೆ ಬರಲ್ಲ. ಯಾಕಂದರೆ ನಾನು ಯಾವತ್ತೂ ಹೊರಗಡೆಯಿಂದ ಫುಡ್ ಆರ್ಡರ್ ಮಾಡಿ ತರಿಸೇ ಇಲ್ಲ.
ಹ್ಞೂ ನೀನು ನಿತ್ಯ ಅವ್ರ ಥರ ಸ್ಮಾರ್ಟ್ ಆಗೋಕ್ಕೆ ಸಾಧ್ಯ ಇಲ್ಲ ಬಿಡು.
ನಂದಿನಿ ರಾಕೇಶ್ ಅವಳನ್ನ ನಿತ್ಯ ಕಂಪೇರ್ ಮಾಡಿ ಅವಳಿಗೆ ಒಂಥರ ಆಗೋ ಹಾಗೆ ಮಾತಾಡ್ದಾಗೆಲ್ಲ ಯಾವಾಗಲೂ ನಡ್ಕೊಳ್ಳೋ ಹಾಗೆ ಏನೂ ಮಾತಾಡದೆ ಅಲ್ಲಿಂದ ಎದ್ದು ಹೊರಟಿರ್ತಾಳೆ. ನಂದಿನಿ ನಿಂತ್ಕೋ. ನಂದಿನಿ, ಇವನು ಯಾವಾಗ ನೋಡಿದ್ರು ಆ ನಿತ್ಯನ್ನ ಹೊಗಳ್ತಾ ನೀನು ಅವಳೆದ್ರಿಗೆ ಏನೂ ಇಲ್ಲ ಅನ್ನೋ ರೀತಿ ನಿನಗೆ ಒಂಥರ ಆಗೋ ಹಾಗೆ ಮಾತಾಡ್ತಾನೆ ಇರ್ತಾನೆ. ನೀನು ಏನು ಉತ್ತರ ಕೊಡದೆ ಸುಮ್ಮನೆ ಎದ್ದು ಹೋಗ್ತಾ ಇರ್ತೀಯ. ಎಲ್ಲಿವರೆಗೂ ಹೀಗೆ ಇದನ್ನೆಲ್ಲ ಸಹಿಸ್ಕೋತೀಯ ನಂದಿನಿ? ಇವತ್ತು ಇವನಿಗೆಲ್ಲ ಹೇಳ್ಬಿಡು, ಯಾಕೆ ನೀನು ಅಷ್ಟು ದೂರ ಹೋಗಿ ಕಡಿಮೆ ರೇಟಲ್ಲಿ ತರಕಾರಿ ಎಲ್ಲಿ ಸಿಗುತ್ತೆ ಅಂತ ನೋಡಿ ತರ್ತೀಯ? ಪ್ರತಿಯೊಂದು ವಿಷಯದಲ್ಲೂ ಹಣ ಎಷ್ಟು ಖರ್ಚಾಗುತ್ತೆ ಅಂತ ಯೋಚನೆ ಮಾಡಿ ಎಷ್ಟು ಸಾಧ್ಯನೋ ಅಷ್ಟು ಉಳಿಸೋ ಪ್ರಯತ್ನ ಮಾಡ್ತೀಯಾ? ಆ ಇಲ್ಲಿ ಮನೇಲಿ ನೀನು ತಂದಿರೋ ಬೆಡ್ಶೀಟು ಇದೆಲ್ಲದು ಆ ನಿತ್ಯ ಮನೇಲಿ ಇರೋ ಅಷ್ಟು ಕಾಸ್ಟ್ಲಿದಾಗಿರ್ಬೋದು, ಮಾಡರ್ನ್ ಆಗಿ ಯಾಕಿಲ್ಲ? ಆ ನೀನು ಯಾಕೆ ಮಾಡರ್ನ್ ಆಗಿಲ್ಲ? ಇದನ್ನೆಲ್ಲ ಹೇಳು ಅವನಿಗೆ. ಸುಮ್ಮನೆ ಇರಬೇಡ, ಹೇಳು. ಅವನಿಗಂತೂ ತಾನಾಗೆ ಇದು ಯಾವುದೂ ಅರ್ಥ ಆಗಲ್ಲ. ಆ ಮಾತೆತ್ತಿದ್ರೆ ಬೇರೆಯವ್ರಿಗೆ ನಿನ್ನನ್ನು ಕಂಪೇರ್ ಮಾಡಿ ಮಾತಾಡ್ತಿರ್ತಾನೆ. ಹಾಗಾಗಿ ನೀನೇ ಎಲ್ಲ ಹೇಳಲೇಬೇಕು. ಹೇಳಿವತ್ತು.
ಅತ್ತೆ, ನೀವು ಸರಿಯಾಗಿ ಹೇಳ್ತಾ ಇದ್ದೀರಾ ರೀ. ನೀವು ನನಗೆ ಹೇಳ್ತಿರ್ತೀರಲ್ಲ, ತರಕಾರಿ ತರಕ್ಕೆ ನಾನು ಆ ನಿತ್ಯ ಅವ್ರ ಥರ ಸ್ಕೂಟ್ರಲ್ಲಿ ಯಾಕೆ ಹೋಗ್ಬಾರ್ದು ಅಂತ. ನಾನು ಸ್ಕೂಟ್ರಲ್ಲಿ ಹೊರಗಡೆ ಓಡಾಡಕ್ಕೆ ನಮ್ಮನೆ ಸ್ಕೂಟರ್ ಆದ್ರೂ ಎಲ್ಲಿದೆ? ಅದ್ರ ಬಗ್ಗೆ ನೀವು ಯೋಚನೆನೇ ಮಾಡಿಲ್ಲ. ಅದನ್ನ ಬಿಟ್ಬಿಟ್ಟು ಆ ನಿತ್ಯ ಸ್ಕೂಟ್ರಲ್ಲಿ ಹೋಗ್ತಾರೆ ಅಂತ ನೀನ್ ಯಾಕೆ ಸ್ಕೂಟ್ರಲ್ಲಿ ಹೋಗಲ್ಲ, ನೀನ್ ಯಾಕೆ ಆಟೋದಲ್ಲಿ ಹೋಗ್ತೀಯಾ ಅಂತ ನನಗೆ ಹೇಳಕ್ ಬರ್ತೀರಾ. ಮತ್ತೆ ಹೇಳ್ತೀರಾ ಆ ನಿತ್ಯ ಅವರು ಮನೇನ ಎಷ್ಟು ಮಾಡರ್ನ್ ಆಗಿ ಎಷ್ಟು ಚೆನ್ನಾಗಿ ಕಾಣೋ ಥರ ಅಷ್ಟು ಸುಂದರವಾಗಿ ಡೆಕೋರೇಟ್ ಮಾಡಿದ್ದಾರೆ, ನಿನಗೆ ಯಾಕೆ ಆ ಥರ ಯೋಚನೆಗಳು ಬರಲ್ಲ ಅಲ್ವಾ? ಆ ಥರ ಎಲ್ಲ ಡೆಕೋರೇಟ್ ಮಾಡಕ್ಕೆ ಖರ್ಚು ಎಷ್ಟಾಗುತ್ತೆ ಅದ್ರ ಬಗ್ಗೆ ಯೋಚನೆ ಮಾಡಿದೀರಾ? ನೀವು ನನಗೆ ತಿಂಗಳ ಖರ್ಚಿಗೆ ಅಂತ ಒಂದು ಹತ್ತು ಸಾವಿರ ರೂಪಾಯಿ ಕೊಡ್ತೀರಾ. ಅದರಲ್ಲಿ ಮನೆ ರೇಷನ್ನು, ತರಕಾರಿ, ಹಾಲು, ಕರೆಂಟ್ ಬಿಲ್ಲು, ಅತ್ತೆ ಮೆಡಿಸಿನ್ನು, ಇದೆಲ್ಲದನ್ನು ನೋಡ್ಕೋಬೇಕು. ಇದ್ಯಾವುದಕ್ಕೂ ಹಣ ಎಷ್ಟೋ ಸಲ ಸಾಲದೇ ಇಲ್ಲ. ಅಂಥದ್ರಲ್ಲಿ ನಾನು ಮನೆ ಡೆಕೋರೇಟ್ ಎಲ್ಲಿಂದ ಮಾಡಲಿ? ಅದೇ ನಿತ್ಯ ಅವ್ರ ಗಂಡ ಅವರಿಗೆ ತಿಂಗಳಿಗೆ ಬರೀ ಖರ್ಚಿಗೆ ಅಂತ ಮೂವತ್ತೈದು ನಲವತ್ತು ಸಾವಿರ ರೂಪಾಯಿ ಕೊಡ್ತಾರೆ. ಆ ಮೂವತ್ತೈದು ನಲವತ್ತು ಸಾವಿರನೇ ಅವರಿಗೆ ಸಾಕಾಗ್ತಿರಲ್ಲ, ಕಡಿಮೆ ಆಗ್ತಾ ಇರತ್ತೆ. ನಾನು ಪಾರ್ಲರ್ ಗೀರ್ಲರ್ಗೆಲ್ಲ ಹೋಗಲ್ಲ, ಯಾಕೆ ಗೊತ್ತಾ? ಅದೇ ಒಂದು ಸ್ವಲ್ಪ ಹಣ ಉಳಿಲಿ ಅಂತ. ಬೇರೆಯವರು ಏನೋ ಮಾಡ್ತಾರೆ ಅಂತ ನಾವು ಹಾಗೆ ಮಾಡೋಕ್ಕಾಗುತ್ತಾ ಹೇಳಿ? ಅವ್ರ ಹತ್ರ ಅಷ್ಟೊಂದು ಇನ್ಕಮ್ ಇರತ್ತೆ, ಹಣ ಬರ್ತಿರತ್ತೆ, ಅವ್ರು ಮಾಡ್ತಾರೆ. ಹಾಗಂತ ಅವ್ರಿಗಿಂತ ಕಡಿಮೆ ಇನ್ಕಮ್ ಇರೋ ನಾವು ಅವ್ರ ಥರನೇ ಇರಬೇಕು ಅಂತ ಹೋದ್ರೆ ಹೇಗಾಗುತ್ತೆ ಹೇಳಿ? ಈಗ್ಲಾದ್ರೂ ಅರ್ಥ ಆಯ್ತೇನೋ? ನಿನ್ ಸಂಬಳಕ್ಕೂ ಆ ನಿತ್ಯನ್ ಗಂಡನ ಸಂಬಳಕ್ಕೂ ಬಹಳ ವ್ಯತ್ಯಾಸ ಇದೆ. ನಿಮ್ಮಿಬ್ರು ಸಂಬಳದಲ್ಲಿ ಎಷ್ಟು ವ್ಯತ್ಯಾಸ ಇದೆಯೋ ಅಷ್ಟೇ ವ್ಯತ್ಯಾಸ ಇಬ್ಬರು ಮನೆಗಳಲ್ಲೂ ಇದೆ. ನೀನ್ ಹೇಳೋ ಹಾಗೆ ನಿನ್ ಹೆಂಡತಿ ಕೂಡ ಯೋಚನೆ ಮಾಡದೆ ಆ ನಿತ್ಯನ್ ಥರನೇ ಖರ್ಚು ಮಾಡ್ತಾ ಹೋದ್ರೆ ಈ ಮನೆ ಪರಿಸ್ಥಿತಿ ಎಲ್ಲಿಗೆ ಹೋಗಿ ನಿಂತ್ಕೊಳ್ಳುತ್ತೆ ನೀನೇ ಯೋಚನೆ ಮಾಡು. ಅದಕ್ಕೆ ಇನ್ಮೇಲಾದ್ರೂ ನೀನು ನಂದಿನಿನ ನಿತ್ಯ ಜೊತೆ ಹೋಲಿಸಿ ಮಾತಾಡೋದನ್ನ ನಿಲ್ಸು. ಇಲ್ಲಿ ಕೊರತೆ ಇರೋದು ನಂದಿನಿಯಲ್ಲಲ್ಲ, ನಿನ್ನ ಸಂಬಳದಲ್ಲಿ. ಅರ್ಥ ಮಾಡ್ಕೋ.
ಹೌದಮ್ಮ, ನಾನು ಈ ರೀತಿ ಎಲ್ಲ ಯೋಚನೆನೇ ಮಾಡಲಿಲ್ಲ. ನಂದಿನಿ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು. ನೀನು ನನಗೆ ಬರೋ ಸಂಬಳ ಅದಕ್ಕೆ ತಕ್ಕನಂಗೆ ಮನೆ ಹೇಗೆ ನಡೆಸ್ಬೇಕು ಇಷ್ಟೆಲ್ಲ ಯೋಚನೆ ಮಾಡಿಕೊಂಡು ಅದಕ್ಕೆ ತಕ್ಕನಂಗೆಲ್ಲ ನಡ್ಸ್ಕೊಂಡು ಹೋದೆ. ಆದರೆ ನಾನು ಇದು ಯಾವುದನ್ನು ಅರ್ಥ ಮಾಡ್ಕೊಳ್ದೆ ನಿನ್ನನ್ನು ಬೇರೆಯವ್ರಿಗೆ ಹೋಲಿಸಿ ನಿನ್ನನ್ನು ಹೀಯಾಳಿಸ್ತಾ ಬಂದ್ಬಿಟ್ಟೆ. ದಯವಿಟ್ಟು ನನ್ನ ಕ್ಷಮಿಸ್ಬಿಡು ನಂದಿನಿ. ಇನ್ಮೇಲೆ ನಾನು ಈ ರೀತಿ ನಡ್ಕೊಳ್ಳಲ್ಲ. ಇನ್ಮೇಲೆ ನಾನು ನಿನ್ನನ್ನು ಈ ಜಗತ್ತಿನಲ್ಲಿ ಯಾವ ಹೆಂಗಸಿನ ಜೊತೆಗೂ ಹೋಲಿಕೆ ಮಾಡಿ ಮಾತಾಡಲ್ಲ. ಯಾಕಂದರೆ ನೀನು ಬೆಸ್ಟ್ ಹೆಂಡತಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪ್ಲೀಸ್ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.